ಸರಿಯಾದ ಸಮಯಕ್ಕೆ ಆಂಬ್ಯುಲೆನ್ಸ್ ಬಾರದೆ ಹೋದರಿಂದ ಯುವಕನ ಪ್ರಾಣ ಹೋಗಿದ್ದು, ಈ ಹಿನ್ನೆಲೆಯಲ್ಲಿ ಬಿಜೆಪಿ ಮುಖಂಡರು ಪ್ರತಿಭಟನೆ ನಡೆಸಿದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಆಂಬುಲೆನ್ಸ್ ಒದಗಿಸದ ಕಾಂಗ್ರೆಸ್ ಸರ್ಕಾರಕ್ಕೆ, ಆಂಬುಲೆನ್ಸ್ ಒದಗಿಸದ ಕಾಂಗ್ರೆಸ್ ಸರ್ಕಾರಕ್ಕೆ.
Molakalmuru ತಾಲೂಕಿನ ದೇವಸಮುದ್ರ ಹೋಬಳಿಯ ಓಬಳಾಪುರಂ ಗ್ರಾಮದಲ್ಲಿನ ಯುವಕನೋರ್ವನಿಗೆ ಹೃದಯಾಘಾತವಾಗಿದ್ದು, ಆಂಬ್ಯುಲೆನ್ಸ್ಗೆ ಕರೆ ಮಾಡಿದರೂ ಸರಿಯಾದ ಸಮಯಕ್ಕೆ ಬಾರದ ಹಿನ್ನೆಲೆಯಲ್ಲಿ ಆ ಯುವಕ ಅಸುನೀಗಿದ್ದಾನೆ. ಈ ನಿಟ್ಟಿನಲ್ಲಿ ಆಕ್ರೋಶಗೊಂಡ ಬಿಜೆಪಿ ಮುಖಂಡರು ಸರ್ಕಾರದ ಆರೋಗ್ಯ ಇಲಾಖೆಯ ವಿರುದ್ಧ ಘೋಷಣೆಗಳನ್ನು ಕೂಗಿ ತಡವಾಗಿ ಬಂದ ಆಂಬ್ಯುಲೆನ್ಸ್ ನಿರ್ವಾಹಕರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಮುಖಂಡರು ಮೃತ ಯುವಕನ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು.
ಭಾರತೀಯ ಜನತಾ ಪಾರ್ಟಿ molakalmuru ಮಂಡಲ ಪರಿಶಿಷ್ಟ ಜಾತಿ ಮೋರ್ಚಾದ ವತಿಯಿಂದ ಈ ದಿನ ಈ ತಾಲೂಕಿನಲ್ಲಿ ಕನಿಷ್ಠ ಸಾಮಾನ್ಯ ಬಡಜನರ ಜೀವ ರಕ್ಷಣೆ ಮಾಡುವಂಥ ಜವಾಬ್ದಾರಿಯನ್ನು ನಿರ್ವಹಿಸುವಲ್ಲಿ ಈ ತಾಲೂಕಿನ ಜನಪ್ರತಿನಿಧಿಗಳು, ಶಾಸಕರು ವಿಫಲರಾಗಿದ್ದಾರೆ ಅನ್ನುವಂಥ ಮಾತನ್ನು ನಾನು ನೇರವಾಗಿ ಮೊಟ್ಟ ಮೊದಲನೇದಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವರು ಬಂದಾಗಿನಿಂದ, ಈ ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದ ಈ ಕನಿಷ್ಠ ಒಂದು ನಿರ್ವಹಣೆ, ಆಂಬುಲೆನ್ಸ್ ನಿರ್ವಹಣೆಯನ್ನ ಮಾಡೋದಕ್ಕೆ ದುಡ್ಡು, ಹಣಕಾಸಿನ ವ್ಯವಸ್ಥೆ ಕೂಡ ಈ ಸರ್ಕಾರದ ಬಳಿ ಇಲ್ಲ ಅನ್ನೋದಕ್ಕೆ ನಮ್ಮ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯೇ ಕಾರಣ, ನಮಗೆ ಸಾಕ್ಷಿ ಆಗುತ್ತೆ. ಜೊತೆಗೆ ಶ್ರೀರಾಮುಲವರು ಆಡಳಿತ ನಡೆಸುವಂತಹ ಸಂದರ್ಭದಲ್ಲಿ 12ರಿಂದ 13 ಜನ ವೈದ್ಯಾಧಿಕಾರಿಗಳಿದ್ರು. ಈಗ 1ರಿಂದ 2 ಇದ್ದಾರೆ. ಗ್ರಾಮಾಂತರ ಪ್ರದೇಶದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರ ಕೊರತೆ ಎದ್ದು ಕಾಣ್ತಾ ಇದೆ. ಇತರೆ ಅನೇಕ ನಿರ್ವಹಣೆ ಕೊರತೆ ಎದ್ದು ಕಾಣ್ತಾ ಇದೆ. ಆ ಆಸ್ಪತ್ರೆಯಲ್ಲಿಯೂ ಕೂಡ ವೈದ್ಯರ ಕೊರತೆ ಮತ್ತು ಇತರೆ ಸೌಲಭ್ಯಗಳ ಕೊರತೆಯನ್ನು ನಾವು ಎಲ್ಲ ಕಾಣ್ಬೋದು. ಈ ತಾಲೂಕು ಹೆಡ್ ಕ್ವಾರ್ಟರಲ್ಲಿ 100 ಹಾಸಿಗೆಗಳ ಒಂದು ರೋಗಿಗಳ ಒಂದು ವ್ಯವಸ್ಥೆ ಇದೆ. ಇಲ್ಲಿ ಒಂದು ಆಂಬುಲೆನ್ಸ್ನ ಕೊರತೆ ಕಾಣ್ತಾ ಇದೆ. ನಮಗೆ ದೇವಸಮುದ್ರ ಹೋಬಳಿಯ ಒಂದು ಓಬಳಾಪುರದ ಒಬ್ಬ ಪರಿಶಿಷ್ಟ ಜಾತಿಯ ಏಕೆ ಹುಡುಗ, 20 ವರ್ಷ ವಯಸ್ಸಿನ ಹುಡುಗ, ಎದೆ ನೋವು ಬಂದು 2 ಬಾರಿ ಆಂಬುಲೆನ್ಸ್ಗೆ ಕರೆ ಮಾಡಿದ್ರು ಕೂಡ ಬರ್ತೀವಿ, ಈಗ ಬಂದ್ವಿ, ಆಗ ಬಂದ್ವಿ ಅಂತ ಹೇಳಿ ಬರದೆ ತದನಂತರ ಆಸ್ಪತ್ರೆಗೆ ಆ ಒಂದು ರೋಗಿಯನ್ನ ಕರ್ಕೊಂಡೋದ್ರೆ ಸತ್ತೋಗಿದ್ದಾನೆ ಅನ್ನುವಂಥ ಮಾಹಿತಿಯನ್ನ ಅಲ್ಲಿನ ವೈದ್ಯಾಧಿಕಾರಿಗಳು ನೀಡಿದರೆ, ಜೊತೆಗೆ ತಾಲೂಕಿನ ಆರೋಗ್ಯಾಧಿಕಾರಿಗಳು ಒಂದು ಪ್ರಮಾಣ ಪತ್ರವನ್ನ ನೀಡಿದರೆ ಏನಂತ, ಈ ವ್ಯಕ್ತಿ ಸಾವಿಗೆ ಆಂಬುಲೆನ್ಸ್ ಸರ್ಕಾರದ ವತಿಯಿಂದ ಆಂಬುಲೆನ್ಸ್ ಒದಗಿಸದೇ ಇರೋದೇ ಕಾರಣ. ಇದನ್ನೆಲ್ಲವನ್ನ ನಾವು ಮಾನದಂಡವಾಗಿ ಇಟ್ಕೊಂಡು ನೋಡೋದಾದ್ರೆ ಆ ವ್ಯಕ್ತಿ, ನಮ್ಮ ಓಬಳಾಪುರದ ವ್ಯಕ್ತಿ ಸಾವಿಗೆ ಸರ್ಕಾರವೇ ನೇರ ಹೊಣೆಗಾರಿಕೆ ಆಗುತ್ತೆ. ಅದಕ್ಕಾಗಿ ಸರ್ಕಾರ ಈ ಕೂಡಲೇ ಆ ವ್ಯಕ್ತಿಯ ಕುಟುಂಬಕ್ಕೆ, ಆ ಬಡತನ ಒಂದು ಇರ್ತಕ್ಕಂಥ ಕುಟುಂಬಕ್ಕೆ ಸರ್ಕಾರ ನೆರವು ಕೊಡಬೇಕು, ಸೂಕ್ತ ಪರಿಹಾರ ಕೊಡಬೇಕು. ಇಲ್ಲಾಂದ್ರೆ ನಾವು ಇನ್ನೂ ಹೆಚ್ಚಿನ ಪ್ರತಿಭಟನೆಯನ್ನ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಹಾಗಾಗಿ ಈ ತಾಲೂಕಿನ ಜನರ ಆರೋಗ್ಯ, ನೀವು ಅನೇಕ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿದ್ರಿ ಸ್ವಾಮಿ. ನಮ್ ಜೀವಂತವಾಗಿ ಇದ್ರೆ ಮಾತ್ರ ಆ ಬಿಟ್ಟಿ ಭಾಗ್ಯ ಅನುಭವಿಸೋದಿಕ್ ಸಾಧ್ಯ. ನಾವು ಜೀವಂತಿಕೆನೇ ಇಲ್ಲ ಅಂದ್ಮೇಲೆ ಅವನ್ನೆಲ್ಲ ಅಕ್ಕಿ ಅವನ್ನೆಲ್ಲ ತಿನ್ನೋದಿಕ್ಕೆ ಹೆಂಗ್ ಸಾಧ್ಯ ಆಗುತ್ತೆ? ಅದಕ್ಕಾಗಿ ಮೊದಲು ಈ ತಾಲೂಕಿನ ಜನರ ಆರೋಗ್ಯ ರಕ್ಷಣೆಯನ್ನ ತಾವೆಲ್ಲರೂ ಮಾಡಬೇಕು, ಜನಪ್ರತಿನಿಧಿಗಳಾದಂಥವ್ರು ಈ ಆಡಳಿತಾರೂಢ ಸರ್ಕಾರ ಮಾಡ್ಬೇಕಂತ ಭಾರತೀಯ ಜನತಾ ಪಾರ್ಟಿಯ ಮುಖಾಂತರ ಇವತ್ತು ಒತ್ತಾಯ ಮಾಡ್ತೀವಿ.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ದಲಿತ ಯುವಕನ ಸಾವಿಗೆ ಕಾರಣ ಆದ ಕಾಂಗ್ರೆಸ್ ಸರ್ಕಾರಕ್ಕೆ.